ಇನ್ನೊಬ್ಬರು ನೋಡಿ ನೀ ಎಂದೂ ಬದುಕಾಕ ಹೋಗಬೇಡ. ಅವ್ರಿಗೊಂದಿಷ್ಟು ಹೆಚ್ಚು ಕೊಟ್ಟಾನೋ, ನಿನಗೊಂದಿಷ್ಟು ಕಡಿಮೆ ಕೊಟ್ಟಾನೋ, ಅದ್ರೊಳಗೇನದ? ಹೆಚ್ಚಿದ್ದವರು ಸಂತೋಷವಾಗಿರ್ತಾರಂತೇನಿಲ್ಲ ಪ್ರಪಂಚದೊಳಗ, ಕಡಿಮೆ ಇದ್ದವರು ಬಹಳ ದುಃಖದೊಳಗೆ ಬದುಕ್ತಾರಂತೇನಿಲ್ಲ. ಆದ್ರ ತಿಳ್ಕೋಬೇಕಲ್ಲ ಮನುಷ್ಯ, ತಿಳ್ಕೊಂಡು ಬದುಕಬೇಕು. ಅವ್ರಿಗೆ ಹತ್ತು ಇಪ್ಪತ್ತು ಎಕರೆ ಹೊಲ ಇದ್ರೆ ಏನಾಯ್ತು, ಬಿತ್ತಿ ಬೆಳಕ ಎರಡು ಎಕರೆ ಅದಲ್ಲ ಸಾಕು. ಅದ ಎರಡು ಎಕರೆದೊಳಗ ಅವರು ಬೆಳೆದ ದವಸ ಧಾನ್ಯಗಳನ್ನ ಬೆಳೆದು ತೋರ್ಸಾಕ ಬರ್ತದ, ತೋರ್ಸಾಕ ಬರ್ತದಲ್ಲ, ನೂರಾರು ಬೆಳೆಗಳನ್ನ ಬೆಳಿಲಿಕ್ಕೆ ಬರ್ತದ. ಅವ್ರು ಭಾಳ ಅಂದ್ರ ಮೂರು ಬೆಳೆ ಬೆಳೆದ್ರಪ್ಪ ಅಂದ್ರ ಹತ್ತು ಇಪ್ಪತ್ತು ಎಕರೆ ಹೊಲದಾಗ, ಇವ ಎರಡು ಎಕರೆದಾಗ ಶಾಣೆ ಇದ್ದ ಜಾಣ ಇದ್ದ ಒಕ್ಕಲತನದೊಳಗ ಅಂತಂದ್ರ ಎರಡ ಎಕರೆದೊಳಗ ನೂರು ಬೆಳೆ ಬೆಳೆದು ತೋರ್ಸಾಕ ಬರ್ತದ. ಆದ್ರ ಅವರಷ್ಟನ ನನಗೂ ಇರಲಿ ನಮಗೂ ಇರಲಿ ಅಂತಂದ್ರ ಎಂದೂ ಸಿಗುವುದಿಲ್ಲ. ಯಾರ್ಯಾರಿಗೆ ಎಟ್ಟೆಟ್ಟು ಕೊಡ್ಬೇಕು ಅಷ್ಟು ಕೊಟ್ಟಾನ ದೇವರು. ಅದಕ್ಕೆ ನಾವು ಬದುಕೋದನ್ನ ಕಲಿಬೇಕು. ಇದ್ದದ್ರೊಳಗ ಆರಾಮ ತಣ್ಣಗ ಚಂದ ಬದುಕು ಮಾಡೋದನ್ನು ಕಲಿಬೇಕಾಗ್ತದ ಮನುಷ್ಯ. ಅದಕ್ಕೆ ನಾವು ಹಪಹಪಿತನಕ್ಕೆ ಬೀಳಬಾರದು, ದುರಾಸೆಗೆ ಎಂದು ಒಳಗಾಗಬಾರದು. ದುರಾಸೆಗೆ ಒಳಗಾಯಿತು ಮನಸ್ಸು ಅಂದ್ರ ನಮ್ಮನ್ನೇ ನಾಶ ಮಾಡ್ತದ. ಹೆಂಗ ನಾಶ ಮಾಡ್ತದ ಅಂದ್ರ, ಒಬ್ಬ ನೂರು ಎಕರೆ ಜಮೀನು ಗಳಿಸಿದ್ದ, ಒಂದು ನೂರು ಎಕರೆ ಜಮೀನಿತ್ತು. ನೂರು ಎಕರೆ ಅಂದ್ರೆ ಕಡಿಮೆ ಆಯ್ತು. ಆದ್ರ ಮನಸ್ಸು ಹಿಂಗಿತ್ತಲ್ಲ, ಒಂದು ನೂರು ಎಕರೆ ಜಮೀನ್ದಾರಂದು ಪಕ್ಕದ ಹಳ್ಳಿ ಒಳಗ ಸಾವಿರ ಎಕರೆ ಸರ್ದಾರ ಇದ್ದ. ಪಕ್ಕದ ಹಳ್ಳಿಯವ ಒಬ್ಬ ಸಾವಿರ ಎಕರೆ ಗಳಿಸಿದ್ದ. ಇವ ನೂರು ಎಕರೆದವ ಸಾವಿರ ಎಕರೆದವ ನೋಡಿ ನಾನು ಸಾವಿರ ಎಕರೆ ಗಳಿಸಬೇಕಂತ ದುರಾಸೆಗೆ ಬಿದ್ದ. ಹೇಗಾದ್ರೂ ಮಾಡಿ ನಾನು ಸಾವಿರ ಎಕರೆ ಸರ್ದಾರ ಆಗ್ಬೇಕಂತ ಕನಸು ಕಟ್ಕೊಂಡ. ಮತ್ತು ನೂರು ಎಕರೆ ಇಲ್ಲೇನು ಅದ ಇದ್ರೂ ಸಹಿತ ನಾನು ಅವನಂಗ ಸಾವಿರ ಎಕರೆ ಗಳಿಸಬೇಕಂತ ಮನಸ್ಸು ಮಾಡಿದ. ಮತ್ತು ನೂರು ಎಕರೆ ಇದ್ದದ್ದು ಸಾವಿರ ಎಕರೆ ಆಗ್ಬೇಕಾಗಿತ್ತಂದ್ರೆ ಸುಮ್ಮನೆ ಆಗ್ತದೆ? ಕಷ್ಟಪಡಬೇಕು, ಬೆವರ ಹನಿಯನ್ನ ಭೂಮಿ ತಾಯಿಗೆ ಸುರಿಸಬೇಕು. ಹಗಲ ಇರುಳ ಹಗಲ ಇರುಳ ಏನ್ ಮಾಡಬೇಕು? ಮೈ ಮುರಿದು ದುಡಿಬೇಕಾಗ್ತದ. ಅಂದಾಗ ಸಾವಿರ ಎಕರೆ ಆಗ್ತದ. ಇವ ಕೂತಾನ ವಿಚಾರ ಮಾಡಕತ್ತಾನ. ಏನು ವಿಚಾರ ಮಾಡಕತ್ತಾನ? ನಾನು ಅವನಂಗ ಸಾವಿರ ಎಕರೆ ಗಳಿಸಬೇಕು, ದುಡಿಯಾಕ ತಯಾರಿಲ್ಲ, ಬರೀ ಸಾವಿರ ಎಕರೆ ಗಳಿಸಬೇಕು. ಕೊನೆಗೆ ಹಿಂಗ ವಿಚಾರ ಬಂತಲ್ಲ, ಕೆಟ್ಟ ವಿಚಾರ ಬಂತು. ಅದಕ್ಕ ಬಲ್ಲವರು ಹೇಳ್ಯಾರ, ಯಾವಾಗಲೂ ಮನಸ್ಸನ್ನ ಖಾಲಿ ಕೂಡಾಕ ಬಿಡಬಾರದು ಅಂತ. ಅದಕ್ಕೆ ಕೆಲಸ ಹಚ್ಚಬೇಕು ಮನಸ್ಸಿಗೆ. ಕೆಲಸ ಹಚ್ಚಿದ್ರ ಕೆಲಸದೊಳಗೆ ಎಲ್ಲಾ ಮೈ ಮರಿತದ. ಮತ್ತು ಖಾಲಿ ಕೂತೇವಿ ಅಂದ್ರ ಹಳ್ಳಿಯಿಂದ ದಿಲ್ಲಿ ತನಕ ಅವ್ರ ಹಂಗ ಇವ್ರ ಹಿಂಗ ಅಂತ ಅಲ್ಲ ಸಲ್ಲದ ವಿಚಾರ ಮಾಡ್ತದ ಮನಸ್ಸು. ಅದಕ್ಕೆ ಹೇಳ್ಯಾರ ಬಲ್ಲವ್ರೇನು, ನಿಂತ್ರ ನೀರು ಕೆಡ್ತದ, ಖಾಲಿ ಕುಂತ್ರ ಮನುಷ್ಯನ ಮನಸ್ಸು ಕೆಡ್ತದ ಅಂತ. ಎಷ್ಟು ಚಲೋ ಹೇಳಿಲ್ಲ, ಬಹಳ ಅದ್ಭುತ ಮಾತು ಇವೆರಡು ಮಾತು. ಕುಂತ್ರ ಮನುಷ್ಯನ ಮನಸ್ಸು ಕೆಡ್ತದ, ಖಾಲಿ ಕೂತ್ರ ದುಡಿಲಾರ್ದ ದಾರಿದ್ರ್ಯತನದಿಂದ. ನಿಂತ್ರ ನೀರು ಕೆಡ್ತದ, ಕುಂತ್ರ ಮನಸ್ಸು ಕೆಡ್ತದ ಅಂತ ಹೇಳ್ಯಾರ. ಇವ ಖಾಲಿ ಕೂಡವ ದುಡಿಯವಲ್ಲ, ಖಾಲಿ ಕೂತು ಬರೀ ಅದ ಯೋಚನೆ ಮಾಡವ. ಏನು ನಾನು ಸಾವಿರ ಎಕರೆ ಗಳಿಸ್ಬೇಕಂತ ಯೋಚನೆ ಮಾಡಿದ ಮಾಡಿದ ಕೊನೆಗೆ ಖಾಲಿ ಕೂತು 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 ಮನಸ್ಸಿನೊಳಗೆ ಕೆಟ್ಟ ವಿಚಾರ ಬಂತು. ಏನ್ ಬಂತು? ನನ್ನ ಮನೆಯೊಳಗ ನನ್ನ ಮನೆಯೊಳಗ ಒಂದು ನಾಯಿ ಅದ. ಈ ನಾಯಿನ ಡಾಕ್ಟರ್ ಬಳಿ ಕರ್ಕೊಂಡು ಹೋಗಿ ಅದಕ್ಕೆ ಹುಚ್ಚು ಹಿಡಿಯುವಂಥದ್ದು ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಬರ್ಬೇಕು. ಅವಾಗ ನಾಯಿಗೆ ಹುಚ್ಚು ಹಿಡಿತದ. ಹುಚ್ಚು ಹಿಡಿದ ಬಳಿಕ ಊರಾಗ ಎಲ್ಲರನ್ನು ಕಚ್ಚಿ ಕಚ್ಚಿ ಸಾಯಿಸಿ ಬಿಡ್ತದ. ಯಾವಾಗ ಊರ ಜನ ಸತ್ರಲ್ಲ, ಊರ ಜನರ ಆಸ್ತಿ ಅಷ್ಟು ನನಗಾಗ್ತದ. ಇದ ಕ್ಷಣದೊಳಗ ನಾನು ಸಾವಿರಾರು ಎಕರೆ ಸರ್ದಾರ ಆಗಬಲ್ಲೆ, ಜಮೀನ್ದಾರ ಆಗಬಲ್ಲೆ ಅಂತ ಕೆಟ್ಟ ವಿಚಾರ ಬಂತು. ಅದರಂಗನ ಏನ್ ಮಾಡಿದವ, ನೂರು ಎಕರೆ ಜಮೀನ್ದಾರ ಮನೆಯೊಳಗ ನಾಯಿ ಸಾಕಿದ್ನಲ್ಲ, ನಾಯಿ ತಗೊಂಡು ಡಾಕ್ಟರ್ ಬಳಿ ಹೋದ. ಅವ್ರಂದ್ರು ಡಾಕ್ಟ್ರು, ಇದು ಮನುಷ್ಯರ ದವಾಖಾನೆ ಐತಿ, ನಾಯಿ ಯಾಕೆ ತಗೊಂಡು ಬಂದಿದೆ ಅಂದ್ರು ಅವರು. ಇದು ದವಾಖಾನೆ ನಾಯಿದಲ್ಲ, ಮನುಷ್ಯರದ ಐತಿ, ಮತ್ತು ಮನುಷ್ಯರ ದವಾಖಾನೆಗೆ ನಾಯಿ ತಗೊಂಡು ಬಂದಿಯಲ್ಲ ಅಂದ್ರು. ಇವ ಅಂದ, ನೋಡು ನಿಮಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಕೊಡ್ತೀನಿ, ಹೇಗಾದ್ರೂ ಮಾಡಿ ನನ್ನ ನಾಯಿಗೆ ಹುಚ್ಚು ಹಿಡಿಯುವಂಥದ್ದೊಂದು ಚುಚ್ಚು ಮದ್ದು ಕೊಡ್ರಿ ಅಂದ. ಮತ್ತು ಡಾಕ್ಟರ್ ಅಂದ್ರೆ ಹಿಂಗಿರ್ತಾರಲ್ಲ ಅವರು, ರೊಕ್ಕ ಕೊಟ್ರ ಸಾಯೋರ್ನ ಬದುಕಿಸ್ತಾರ, ಮತ್ತು ಬದುಕಾಗಿದ್ರೆ ಮೂರು ದಿವಸ ಮೊದಲ ಕಳಿಸಿರ್ತಾರ. ರೊಕ್ಕದ ಮೇಲೆ ಎಲ್ಲ ಸಾವು ಬದುಕು. ಡಾಕ್ಟರ್ ಅಂದ, ಇಪ್ಪತ್ತೈದು ಸಾವಿರ ಗಳಿಸ್ಬೇಕಾಗಿತ್ತಂದ್ರ ಒಂದು ವಾರ ಹೋಗ್ತದೋ ಒಂದು ತಿಂಗಳು ಹೋಗ್ತದೋ, ಅದಕ್ಕ ಬರೀ ಒಂದು ಇಂಜೆಕ್ಷನ್ ಮಾಡಿದ್ರೆ ಇಪ್ಪತ್ತೈದು ಸಾವಿರ ಕೊಡ್ತಾನ ಅಂದ ಬಳಿಕ ಯಾಕೆ ಆಗೋಲ್ದಕ್ಕ ಅಂತ ಒಪ್ಕೊಂಡ ಡಾಕ್ಟರ್. ಕೊನೆಗೆ ನಾಯಿಗೆ ಹುಚ್ಚು ಹಿಡಿಯುವಂಥದ್ದು ಇಂಜೆಕ್ಷನ್ ಮಾಡಿದ ಡಾಕ್ಟರ್. ಅವಾಗ ಇವ ಅಂದ, ಮಾಲೀಕ ಹುಚ್ಚು ಹಿಡಿತೈತೇನು ಅಂದ. ಡಾಕ್ಟರ್ ಅಂದ್ರ, ನೂರಕ್ಕೆ ನೂರ ಹತ್ತರಷ್ಟು ಹುಚ್ಚು ಹಿಡಿತದ, ಮನಿ ಮುಟ್ಟಬಾರ್ದ ಹುಚ್ಚು ಹಿಡಿತದ, ಆದ್ರ ನೀ ಬಹಳ ಎಚ್ಚರ ಅಂದ ಡಾಕ್ಟರ್.
ಏನಂದ? ಹುಚ್ಚು ಹಿಡಿತದ, ನೀ ಎಚ್ಚರಿರ್ಬೇಕು ಅಂದ. ಇವ ಏನು ತಿಳ್ಕೊಂಡ, ನಾನು ಸಾಕಿದ ನಾಯಿ, ನಾನು ಬೆಳೆಸಿದ ನಾಯಿ, ಹಾಲು ಕುಡಿಸಿದವ ನಾನು, ಬಿಸ್ಕೆಟ್ ತಿನ್ನಿಸಿದವ ನಾನು, ಬ್ರೆಡ್ ತಿನ್ನಿಸಿದವ ನಾನು, ನನಗೆ ಎಚ್ಚರಿರುವುದು ಗೊತ್ತದ ಅಂದ. ಆಯ್ತು, ನಿನ್ನ ನಾಯಿ ನೀನು ಎಚ್ಚರ ಇರ್ರಿ, ಮಲ್ಕೊಂಡರ ಮಲ್ಕೋರಿ, ನಾನು ಮುಗಿತ್ ನೋಡಿ ಇಂಜೆಕ್ಷನ್ ಮಾಡೀನಿ, ಮನೆ ಮುಟ್ಟಬಾರ್ದ, ಹುಚ್ಚು ಹಿಡಿತದ, ಇದು ನೆನಪಿಟ್ಕೊಂಡು ಹೋಗ ಅಂತ ಹೇಳಿ ಕಳಿಸಿದ ಡಾಕ್ಟರ್. ಇಪ್ಪತ್ತೈದು ಸಾವಿರ ತೆಗೆದುಕೊಂಡು ಚಲೋ ಇದ್ದ ನಾಯಿನ ಹುಚ್ಚು ಹಿಡಿಸ್ಕೊಂಡು ಬಂದ. ಏನು ಹುಚ್ಚು ಹಿಡಿದಿದ್ದು ಚಲೋ ಮಾಡಿಸ್ಕೊಂಡು ಬರ್ತಾರೋ, ಏನೋ ಚಲೋ ಇದ್ದಿದ್ದಕ್ಕೆ ಹುಚ್ಚು ಹಿಡಿಸ್ಕೊಂಡು ಬರ್ತಾರ? ದುರಾಸೆ ಕೇಳಬೇಕಲ್ಲ. ಚಲೋ ಇದ್ದ ನಾಯಿಗೆ ಹುಚ್ಚು ಹಿಡಿಸ್ಕೊಂಡು ಬಂದ. ಮನೆಗೆ ಒಳಗ ತಂದು ಪಡಸಾಲಿ ಒಳಗೊಂದು ತೂಗು ಮಂಚಿತ್ತು, ತೂಗು ಮಂಚ. ಆ ಮಂಚದ ಮ್ಯಾಲ ಕೂತ ನಾಯಿ ಕೆಳಗೆ ಇಳಿಸಿದ. ನಾಯಿಗೆ ಹುಚ್ಚಿಡಿದಿತ್ತು. ವೇಗವಾಗಿ ಮನೆ ಬಿಟ್ಟು ಹೊರಗೆ ಓಡಿ ಹೋಯ್ತು. ಹೋದ ಕೂಡ್ಲೇನ ಇವನಿಗೆ ಖುಷಿ ಆಯ್ತು. ಯಾಕ? ಎನ್ನ ನಾಯಿ ಹೊರಗೆ ಹೋಗ್ಯದಂದ ಬಳಿಕ ಊರಾಗ ಒಬ್ಬರನ್ನೂ ಬಿಡುದಿಲ್ಲ, ಎಲ್ಲರನ್ನೂ ಕಚ್ಚುತ್ತದ ಸಾಯಿಸ್ತದ, ಕಚ್ಚುತ್ತದ ಸಾಯಿಸ್ತದ, ಎಲ್ಲಾ ಊರು ಜನರ ಆಸ್ತಿ ನನಗಾಗ್ತದ. ಈ ಕ್ಷಣದೊಳಗೆ ನಾನು ಸಾವಿರ ಎಕರೆ ಸರ್ದಾರ ಆಗ್ತೀನಿ ಅಂತ ನಕ್ಕೋತ ಕೂತಿದ್ದ. ಎಷ್ಟು ವೇಗವಾಗಿ ಹೋಗಿತ್ತಲ್ಲ ಹುಚ್ಚಿಡಿದ ನಾಯಿ ಹೊರಗ. ಹೊರಗೆ ಹೋದ ಬಳಿಕ ಮೊಟ್ಟ ಮೊದಲಿಗೆ ನಾಯಿ ಸ್ಮೃತಿ ಪಟಲಕ್ಕೆ ಬಂದದ್ದ ಮನಿ ಮಾಲೀಕ. ಇವನ ಹಾಲು ಕುಡಿಸಿದ್ನಲ್ಲ, ಬ್ರೆಡ್ ತಿನ್ನಿಸಿದ್ನಲ್ಲ, ಬಿಸ್ಕೆಟ್ ತಿನ್ನಿಸಿದ್ನಲ್ಲ, ಇವನ ಮೊಟ್ಟ ಮೊದಲಿಗೆ ನೆನಪಿಗೆ ಬಂದ. ಎಷ್ಟು ವೇಗವಾಗಿ ಹೋಗಿತ್ತು ನಾಯಿ, ಅಷ್ಟೇ ವೇಗವಾಗಿ ಮರಳಿ ಬಂತು. ಇವನಿಗೆ ಮನಸ್ಸಿಗೆ ಬಂದಂಗ ಕಡಿತು. ಇವನ ಸತ್ತೋದ, ಇವನ ಆಸ್ತಿನ ಊರ್ ಮಂದಿಗಾಯ್ತು. ಇವನ ಆಸ್ತಿನ ಏನಾಯ್ತು? ಊರ್ ಮಂದಿಗಾಯ್ತು. ಅದಕ್ಕೆ ಏನ್ ಮಾಡೋದು? ಏನು ಕೊಟ್ಟಾನಲ್ಲ, ನೂರು ಎಕರೆ ಜಮೀನು ಕೊಟ್ಟಾನಲ್ಲ, ಅದರೊಳಗೆ ಆನಂದ ಪಡಾಕ ಬರ್ತಿರ್ಲಿಲ್ಲೇನು? ಸಂತೋಷ ಪಡಾಕ ಬರ್ತಿರ್ಲಿಲ್ಲೇನು? ಬರ್ತಿತ್ತು. ಆದ್ರ ಮನಸ್ಸು ಕೇಳಬೇಕಲ್ಲ, ದುರಾಸೆ.